EDENS ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬಾಗಲಕೋಟೆಯಲ್ಲಿ ಗರ್ಭಪಾತದಿಂದ ಮಹಿಳೆ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆ ಕೂಡ ಮಾಡ್ತಾ ಇದ್ರು. ಆ ತನಿಖೆಯಲ್ಲಿ ಸ್ಫೋಟಕ ವಿಚಾರಗಳು ಬಯಲಾಗಿವೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಅಕ್ರಮ ಗರ್ಭಪಾತದಿಂದ ಮಹಿಳೆ ಸಾವು ಪ್ರಕರಣ, ಈಗ ಪ್ರಕರಣದ ತನಿಖೆ ಚುರುಕುಗೊಳಿಸಿದಂತ ಪೊಲೀಸರು. ಇನ್ನು ಪ್ರಕರಣದ ತನಿಖೆಯಲ್ಲಿ ಸ್ಫೋಟಕ ವಿಚಾರಗಳು ಕೂಡ ಬಯಲಾಗಿವೆ. ಏನು ಬಾಗಲಕೋಟೆಯಲ್ಲಿ ಗರ್ಭಪಾತದಿಂದ ಮಹಿಳೆ ಸಾವನ್ನಪ್ಪಿದ್ರು, ಏನು ಈಗ ಆರೋಪಿ ಇದ್ರು, ಆರೋಪಿ ಖಾತೆಗೆ ಕಂದಾಯ ಇಲಾಖೆ ಅಧಿಕಾರಿಯಿಂದ ಹಣ ಕೂಡ ವರ್ಗಾವಣೆ ಆಗಿದೆ. ಏನು ಆಯಾ ಕವಿತಾ ಬಾಡನವರ ಹೆಸರಿನಲ್ಲಿ ಒಟ್ಟು 5 ಖಾತೆಗಳಿವೆ. ಇನ್ನು ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಯೊಬ್ಬರಿಂದ ಹಣ ಕೂಡ ವರ್ಗಾವಣೆ ಆಗಿರುವಂತದ್ದು. ಇನ್ನು ತಿಂಗಳಿಗೆ 10,000ದಿಂದ 30,000 ವರ್ಗಾವಣೆ ಆಗಿದೆ ಎಂದು ಈಗ ತಿಳಿದು ಕೂಡ ಬಂದಿರುವಂತದ್ದು. ಇನ್ನು ಕವಿತಾಳ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡುತ್ತಿದ್ದ ಅಧಿಕಾರಿ, ಆದ್ರೆ ಅಧಿಕಾರಿ ಯಾರು ಎಂದು ಇನ್ನು ಕೂಡ ತಿಳಿದಿಲ್ಲ. ಇನ್ನು ಖಾತೆ ಫ್ರೀಸ್ ಮಾಡುವಂತೆ ಪೊಲೀಸರಿಂದ ಬ್ಯಾಂಕ್ಗಳಿಗೂ ಕೂಡ ಪತ್ರವನ್ನ ಕೊಟ್ಟಿದ್ದಾರೆ. ಇನ್ನು ಹಣದ ವರ್ಗಾವಣೆ ಮೇಲೂ ಕಣ್ಣಿಟ್ಟಿರುವಂತಹ ಪೊಲೀಸರು. ಇನ್ನು ಈ ಸಂಬಂಧ ಈಗ ಹೆಚ್ಚಿನ ತನಿಖೆಗಾಗಿ 4 ಜನರ ಪೊಲೀಸ್ ತಂಡ ಕೂಡ ರಚನೆ ಮಾಡಲಾಗಿದೆ. ಇನ್ನು ಬನಹಟ್ಟಿ ಸಿಪಿಐ ನೇತೃತ್ವದಲ್ಲಿ ಪೊಲೀಸ್ ತಂಡ ರಚನೆ ಕೂಡ ಮಾಡಿರುವಂತದ್ದು. ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಎಸ್, ಈ ರೀತಿಯಾಗಿ ಅಕ್ರಮ ಗರ್ಭಪಾತದಿಂದ ಮಹಿಳೆ ಸಾವು ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಕರಣದ ತನಿಖೆ ಚುರುಕುಗೊಳಿಸಿದಂತ ಪೊಲೀಸರು ಈಗ ಒಂದು ತನಿಖೆಯಲ್ಲಿ, ಈ ಪ್ರಕರಣದ ತನಿಖೆ ಏನಿತ್ತು, ಈ ತನಿಖೆಯಲ್ಲಿ ಈಗ ಸ್ಫೋಟಕ ವಿಚಾರಗಳು ಕೂಡ ಬಯಲಾಗಿರುವಂತದ್ದು. ಏನು ಆರೋಪಿ ಕವಿತಾ ಇದ್ರು, ಈ ಖಾತೆಗೆ ಕಂದಾಯ ಇಲಾಖೆ ಅಧಿಕಾರಿಯಿಂದ ಹಣ ವರ್ಗಾವಣೆಯಾಗಿದೆ. ಆಯಾ ಕವಿತಾ ಬಾಡನವರ ಹೆಸರಿನಲ್ಲಿ ಒಟ್ಟು 5 ಖಾತೆಗಳನ್ನ ತೆರೆಯಲಾಗಿದೆ. ಇನ್ನು ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಯೊಬ್ಬರಿಂದ ಹಣ ವರ್ಗಾವಣೆ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ಈಗ ಬಂದಿರುವಂತದ್ದು. ಇನ್ನು ತಿಂಗಳಿಗೆ 10ರಿಂದ 30,000 ವರ್ಗಾವಣೆ ಆಗಿದೆ ಎಂದು ಕೂಡ ಈಗ ತಿಳಿದು ಬಂದಿರುವಂತದ್ದು. ಇನ್ನು ಕವಿತಾಳ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡುತ್ತಿದ್ದಂತ ಅಧಿಕಾರಿ ಈಗ ಖಾತೆ ಫ್ರೀಸ್ ಮಾಡುವಂತೆ ಪೊಲೀಸರು ಬ್ಯಾಂಕ್ಗಳಿಗೂ ಕೂಡ ಪತ್ರವನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಏನು ಹಣದ ವರ್ಗಾವಣೆ ಮೇಲೂ ಕಣ್ಣಿಟ್ಟಿರುವಂತ ಪೊಲೀಸರು, ಇದಕ್ಕಾಗಿ ಈಗ ಏನು 4 ಜನರು ಸೇರಿದಂತೆ ಒಂದು ವಿಶೇಷ ಪೊಲೀಸ್ ತಂಡವನ್ನ ಕೂಡ ರಚನೆ ಮಾಡಿರುವಂತದ್ದು.
ಇನ್ನು ಬನಹಟ್ಟಿ ಸಿಪಿಐ ನೇತೃತ್ವದಲ್ಲಿ ಪೊಲೀಸ್ ತಂಡ ರಚನೆ ಕೂಡ ಮಾಡಿರುವಂತದ್ದು. ಇನ್ನು ಹೆಚ್ಚಿನ ತನಿಖೆಯನ್ನ ಕೂಡ ಮಾಡ್ತಿದ್ದಾರೆ. ಈ ಕುರಿತು ಏನು ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಎಸ್, ಏನು ಬಾಗಲಕೋಟೆಯಲ್ಲಿ ಅಕ್ರಮ ಗರ್ಭಪಾತದಿಂದ ಮಹಿಳೆ ಸಾವು ಪ್ರಕರಣ ಇತ್ತು. ಈ ಪ್ರಕರಣ ಒಂದ್ ರೀತಿಯಲ್ಲಿ ಬೆಚ್ಚಿ ಬೀಳಿಸುವ ಪ್ರಕರಣ ಅಂತಾನೆ ಹೇಳ್ಬೋದು. ಏನು ಆರೋಪಿ ಕವಿತಾ ಇದ್ರು. ಈ ಕವಿತಾ ಅನ್ನೋಳು ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಈ ಪ್ರಕರಣವನ್ನ ಕೆದಕದಷ್ಟು ಬಗೆದಷ್ಟು ಏನು ಒಳಗಡೆ ಹೋಗ್ತಾ ಇದೆ, ಬೇರೆ ಬೇರೆ ಹಾದಿಯಲ್ಲಿ ಹೋಗ್ತಾ ಇದೆ. ಬಹಳಷ್ಟು ಜನರೇ ಅಂದ್ರೆ ಒಂದು ಗುಂಪೆ ಈ ಒಂದು ಪ್ರಕರಣದ ಹಿಂದೆ ಎನ್ನುವಂತ ಆಗ್ತಾ ಇದೆ. ಏನಿದು ಅಕ್ರಮ ಗರ್ಭಪಾತ ಪ್ರಕರಣ ನಡೆದಿತ್ತು ಅಂತ ಹೇಳಿದ್ರೆ, ಎಸ್, ಏನು ಮೇ 30ರಂದು ಅಂದ್ರೆ ಏನು ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಆಸ್ಪತ್ರೆಯಲ್ಲಿ ಈಗ ನರ್ಸ್ ಆಗಿ ಕೆಲಸ ಮಾಡ್ತಿದ್ದಂತ ಏನು ಕವಿತಾ ಇದ್ರು, ನಕಲಿ ವೈದ್ಯ ಕವಿತಾ, ಇವರು ಮಹಾರಾಷ್ಟ್ರದ ಮಹಿಳೆಗೆ ತನ್ನ ಮನೆಯಲ್ಲೇ ಗರ್ಭಪಾತ ಮಾಡಿಸಿದ್ರು. ಈ ಬಳಿಕ ಏನು ಗರ್ಭಪಾತದ ಬಳಿಕ ಮಹಿಳೆ ಮೃತಪಟ್ಟಿದ್ಲು. ಈಗ ಈ ಪ್ರಕರಣ ಸಂಬಂಧ ಮೂವರನ್ನ ಬಂಧನ ಕೂಡ ಮಾಡಲಾಗಿತ್ತು. ಇನ್ನು ಏನು ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆ ಆತಕಲಂಗಡ ತಾಲೂಕಿನ ಆಳತೆ ಗ್ರಾಮದ ಸೋನಾಲಿ ಈಗ ಮೃತಪಟ್ಟ ಮಹಿಳೆ ಕೂಡ ಆಗಿದ್ರು. ಈಕೆಗೆ ಈಗಾಗ್ಲೇ ಏನು ಇಬ್ರು ಹೆಣ್ಮಕ್ಳಿದ್ರು. ಈಗ ಮೂರನೇ ಬಾರಿಗೂ ಕೂಡ ಏನು 4 ತಿಂಗಳ ಗರ್ಭಿಣಿಯಾಗಿದ್ದಂತ ಸೋನಾಲಿ ಮಹಾರಾಷ್ಟ್ರದ ಮಿರಜ್ ಆಸ್ಪತ್ರೆಯಲ್ಲಿ ಸೋನೋಗ್ರಫಿ ಮಾಡಿಸಿದಾಗ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇರುವುದು ಗೊತ್ತಾಗಿದೆ. ಹೀಗಾಗಿ ಏನು ಮಗು ತೆಗೆಸ್ಕೊಳ್ಳಲು ಆಕೆ ಮುಂದಾಗಿದ್ದು, ಇನ್ನು ನಂತರ ಏನು ಬಾಗಲಕೋಟೆಗೆ ಬಂದಿದ್ದಾಳೆ. ಈಗ ಬಂದಾಗ ತನ್ನ ಸಂಬಂಧಿ ಯಾರೋ ಏನು ಮಾರುತಿ ಬಾಬು ಸುಕರತ್ ಮತ್ತೆ ಏನು ಅವ್ರ ಸಹಾಯದಿಂದ ಸೋಮವಾರ ಮಹಾಲಿಂಗಪುರಕ್ಕೆ ಬಂದಿದ್ಲು. ಬಂದಿದ್ದಾಗ ಏನು ನರ್ಸ್ ಕವಿತಾ ಇದ್ಲು, ಅಂದ್ರೆ ಆಸ್ಪತ್ರೆ ಒಂದರ ನರ್ಸ್ ಕವಿತಾ ಏನಿದ್ಲು, ಇವರು 40,000 ರೂಪಾಯಿನ ಪಡೆದುಕೊಂಡು ಯಾವುದೇ ಒಂದು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳದೆ ಮನೆಯಲ್ಲೇ ಗರ್ಭಪಾತವನ್ನ ಮಾಡಿಸಿದ್ದಾರೆ. ಈ ವೇಳೆ ಏನಾಗಿದೆ, ಈ ರೀತಿಯಾಗಿ ಅಕ್ರಮ ಗರ್ಭಪಾತ ಮಾಡ್ಬೇಕಿದ್ರೆ ಸೋನಾಲಿಗೆ ಹೆಚ್ಚಿನ ರಕ್ತಸ್ರಾವವಾಗಿದೆ, ಹಾಗೆ ಪ್ರಜ್ಞೆ ತಪ್ಪಿದ್ದಾರೆ. ಏನು ಪರಿಸ್ಥಿತಿ ಕೈ ಮೀರ್ತದೆ ಅಂತ ಗೊತ್ತಾದಾಗ ಮತ್ತೊಂದು ಆಸ್ಪತ್ರೆಗೆ ಸೇರಿಸಿ ಅಂತ ಕೂಡ ಕವಿತಾ ಏನು ಆರೋಪಿ ಕವಿತಾ ಹೇಳಿದ್ದಾರೆ. ಆದ್ರೆ ಅಷ್ಟರಲ್ಲಿ ಮಾರ್ಗ ಮಧ್ಯೆನೆ ಕಾರಿನಲ್ಲಿಯೇ ಸೋನಾಲಿ ಕೂಡ ಮೃತಪಟ್ಟಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 7 ಜನರನ್ನ ಕೂಡ ಬಂಧನ ಮಾಡಲಾಗಿತ್ತು, ಪ್ರಕರಣ ಕೂಡ ದಾಖಲಾಗಿತ್ತು. ಏನು ಈ ಕವಿತಾ ಬಾಡನ ಇದ್ದಾರೆ, ಇವರ ಒಂದು ಏನು ಕವಿತಾ ಬಾಡನ ಆರೋಪಿ ಇದ್ದಾಳೆ, ಇವಳು ಒಂದು ಪ್ರಕರಣವನ್ನ ಕೆದಕಿದಷ್ಟು ಬಗೆದಷ್ಟು ಹೋಗ್ತಾ ಇದೆ ಒಳಗೆ ಅನ್ನೋ ಒಂದು ರೀತಿಯಲ್ಲಿ ಬಹಳಷ್ಟು ಹಾದಿಗಳನ್ನ ಹಿಡಿತಾ ಇದೆ ಈ ಪ್ರಕರಣ. ಈಗ ಏನು ಪೊಲೀಸರು ಈ ಪ್ರಕರಣದ ಕುರಿತು ತನಿಖೆಯನ್ನ ಕೂಡ ಬಹಳಷ್ಟು ಚುರುಕುಗೊಳಿಸಿದ್ರು. ಈ ತನಿಖೆಯಲ್ಲಿ ಈಗ ಈ ಒಂದು ರೀತಿಯಾಗಿ ಸ್ಫೋಟಕ ವಿಚಾರಗಳು ಕೂಡ ಬಯಲಾಗಿರುವಂತದ್ದು. ಏನು ಆರೋಪಿ ಕವಿತಾ ಇದ್ದಾಳೆ, ಇವಳ ಖಾತೆಗೆ ಕಂದಾಯ ಇಲಾಖೆಯ ಅಧಿಕಾರಿಯಿಂದ ಹಣ ವರ್ಗಾವಣೆ ಕೂಡ ಆಗಿರುವಂತದ್ದು. ಈ ಆಯಾ ಕವಿತಾ ಬಾಡ ಏನಿದ್ದಾಳೆ, ಇವಳ ಹೆಸರಲ್ಲಿ ಒಂದಲ್ಲ ಎರಡಲ್ಲ 5 ಖಾತೆಗಳನ್ನ ತೆಗೆದಿದ್ದಾಳೆ ಬ್ಯಾಂಕ್ಗಳಲ್ಲಿ. ಇನ್ನು ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿ ಏನಿದ್ದಾರೆ ಅವರು ವರ್ಗಾವಣೆ ಕೂಡ ಮಾಡಿದ್ದಾರೆ ಹಣವನ್ನ. ಪ್ರತಿ ತಿಂಗಳು ಆ ಆಕೆಯ ಅಕೌಂಟ್ಗೆ ಈ ಒಂದು ಕಂದಾಯ ಇಲಾಖೆ ಅಧಿಕಾರಿಯಿಂದ ಹಣ ವರ್ಗಾವಣೆ ಆಗಿದೆ ಎಂಬುದು ಈಗ ಸ್ಫೋಟಕ ಮಾಹಿತಿ ಹೊರಬಿದ್ದಿರುವಂತದ್ದು. ಇನ್ನು ಒಂದಲ್ಲ ಎರಡಲ್ಲ 10ರಿಂದ 30 ಸಾವಿರ ವರ್ಗಾವಣೆಯಾಗಿದೆ. ಯಾಕೆ ಅಧಿಕಾರಿ ಹಣವನ್ನ ಕವಿತಾ ಅಕೌಂಟ್ಗೆ ಹಾಕಿದ್ರು, ಯಾರೀ ಅಧಿಕಾರಿ, ಇದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಇನ್ನು ಸದ್ಯಕ್ಕೆ ಏನು ಕವಿತಾ ಅಕೌಂಟ್ಗಳಿತ್ತು ಬ್ಯಾಂಕ್ ನಲ್ಲಿ, ಇದನ್ನ ಖಾತೆ ಫ್ರೀಸ್ ಮಾಡುವಂತೆ ಈಗ ಪೊಲೀಸರಿಂದ ಬ್ಯಾಂಕ್ಗಳಿಗೆ ಪತ್ರವನ್ನ ಕೂಡ ಕೊಡ್ಲಾಗಿದೆ. ಇನ್ನು ಏನು ಇದಕ್ಕೆ ಅಂತಾನೆ ಈ ಬ್ಯಾಂಕ್ ವಿಚಾರ ಏನಿದೆ, ಇದಕ್ಕೆ ಒಂದು ವಿಶೇಷ ತನಿಖೆಯನ್ನ ಮಾಡಬೇಕು ಅಂತ ಏನು 4 ಜನರ ಪೊಲೀಸ್ ತಂಡವನ್ನ ಕೂಡ ಇವಾಗ ಮಾಡಿರುವಂತದ್ದು. ಎಸ್, ಏನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಇವಳು ಆರೋಪಿ ಆಗಿದ್ದಾಳೆ ಅಂತ ಹೇಳಿದ್ರೆ, ಇವಳದೇನು ಇದು ಹೊಸದಲ್ಲ. ಅಂದ್ರೆ ಈ ಆರೋಪಿ ಕವಿತಾ ಏನಿದ್ದಾರೆ ಈ ರೀತಿಯಾಗಿ ಮುಂಚೆ ಕೂಡ ಪ್ರಕರಣಗಳಾಗಿರುವಂತದ್ದು. ಒಂದು ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡಿ ನಂತರ ಏನು ಒಂದು ಮನೆಯಲ್ಲೇ ಗರ್ಭಪಾತ ಮಾಡಿಸುವ ಕೆಲಸ ಮಾಡ್ತಾ ಇದ್ಲು. ಇವಳು ಕೋಟಿ ಕೋಟಿ ದುಡ್ಡು ಮಾಡಿದ್ದಾಳೆ. ಈ ಒಂದು ಅಕ್ರಮ ಗರ್ಭಪಾತ ಮಾಡುವ ಕೆಲಸದಿಂದ ಬಹಳಷ್ಟು ದುಡ್ಡನ್ನ ಮಾಡಿರುವಂತದ್ದು, ಬಹಳಷ್ಟು ಸಂಪಾದನೆ ಮಾಡಿರುವಂತದ್ದು. ಈ ಆರೋಪಿ ಏನು ಈ ತನಿಖೆಯನ್ನ ತೆಗೆದಷ್ಟು ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಹೋಗ್ತಾ ಇದೆ. ಎಸ್, ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ಕೆಲವು ದಿನಗಳ ಹಿಂದೆಯಷ್ಟೇ ಒಂದು ಬಾಗಲಕೋಟೆಯಲ್ಲಿ ಒಂದು ಪ್ರಕರಣ ನಡೆದಿತ್ತು. ಒಂದು ಬೆಂಗಳೂರು ಮಹಾರಾಷ್ಟ್ರ ಭಾಗದಿಂದ ಒಂದು ಮಹಿಳೆ ಬಂದು ಅಂದ್ರೆ ಹೆಣ್ಣು ಮಗುವನ್ನ ಭ್ರೂಣ ಗರ್ಭಪಾತ ಮಾಡಿಸ್ಕೊಳಕ್ಕಾಗಿತ್ತು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಆ ಮಹಿಳೆ ಅವರ ತೀವ್ರ ರಕ್ತಸ್ರಾವದಿಂದ ರಸ್ತೆ ಮಧ್ಯದಲ್ಲಿ ಸಾವನ್ನಪ್ಪಿರ್ತಾರೆ. ಸೊ ಇದಾದ ನಂತರ ಪ್ರಕರಣ ಬೆಳಕಿಗೆ ಬಂದಿರುತ್ತೆ. ಇದು ಯಾಕೆ ಆಯ್ತು ಅನ್ನೋದು ಪ್ರಕರಣ ಬೆಳಕು ಬಂದಿರುತ್ತೆ. ಮೂಲತಃ ಅವಳನ್ನ ನೋಡಿದಾಗ ಆಕೆ ಮಹಾರಾಷ್ಟ್ರ ಭಾಗದಿಂದ ಅಂತ ಹೇಳಿ ತಿಳಿದು ಬಂದಿರೋದು. ಅವಳಿಗೆ ಆಗ್ಲೇ ಎರಡು ಹೆಣ್ಣು ಮಗು ಇರೋದು ಕನ್ಫರ್ಮ್ ಆಗಿರೋದ್ರಿಂದ ಮೂರನೇದು ಕೂಡ ಸ್ಕ್ಯಾನ್ ಮಾಡೋ ಸಂದರ್ಭದಲ್ಲಿ ಮೂರನೇದು ಕೂಡ ಹೆಣ್ಣು ಆಗಿದೆ ಅಂತ ಹೇಳಿ ತಿಳಿದು ಬಂದಿರೋದ್ರಲ್ಲಿ ಅವಳು ಮಹಾರಾಷ್ಟ್ರ ದೂರದ ಮಹಾರಾಷ್ಟ್ರದಿಂದ ಬಾಗಲಕೋಟೆಗೆ ಬಂದಿರ್ತಾಳೆ. ಇವಳು ಮುಖ್ಯವಾಗಿ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಇದಕ್ಕೆ ಕಿಂಗ್ಪಿನ್ ಆಗಿರುವಂತ ಅಂತ ಹೇಳಿದ್ರೆ ನರ್ಸ್, ಅಂದ್ರೆ ನರ್ಸ್ ಆಗಿ ಕೆಲಸ ಮಾಡ್ತಿದ್ದಂತ, ಅಂದ್ರೆ ಖಾಸಗಿ ಕ್ಲಿನಿಕ್ ಅಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ದಂತ ಒಂದು ಕವಿತಾ ಒಂದೊಂದು ಲೇಡಿ ಆಗಿರ್ತಾಳೆ. ಸೊ ಅವಳ ವ್ಯಾಪಕ ಜಾಲ ಕೂಡ ಇರುತ್ತೆ. ಈ ರೀತಿಯ ಟಾರ್ಗೆಟ್ ಅಂದ್ರೆ ಸ್ಕ್ಯಾನಿಂಗ್ ಸೆಂಟರ್ಗಳನ್ನ ಟಾರ್ಗೆಟ್ ಮಾಡಿ ಅವರು ಈ ರೀತಿಯ ಒಂದು ಆಕ್ಟಿವಿಟೀಸ್ ನಲ್ಲಿ ತೊಡಗುವಂಥದ್ದು. ಸೊ ಈ ರೀತಿಯ ಏನಾಗಿರುತ್ತೆ ಅಂದ್ರೆ ಇವಳನ್ನ ಟಾರ್ಗೆಟ್ ಮಾಡಿ ಇವಳನ್ನ ಬಾಗಲಕೋಟೆಗೆ ಕರ್ಸ್ಕೊಂಡಿರ್ತಾರೆ. ಸೊ ಬಾಗಲಕೋಟೆ ಕರ್ಸ್ಕೊಂಡ ನಂತರ ಈ ಆಪರೇಷನ್ ಏನು ಆಕ್ಟಿವಿಟಿ ಇರುತ್ತೆ ಅದೆಲ್ಲ ಮಾಡಿ ಆಗಿರುತ್ತೆ. ಅಂದ್ರೆ ಆಕೆನೇ ಯಾವುದೇ ಪ್ರಿಸ್ಕ್ರಿಪ್ಷನ್ ಇಲ್ಲದೆ, ಅಂದ್ರೆ ಅವಳು ತಿಳ್ಕೊಂಡಿರೋ ಮಟ್ಟಿಗೆ ಅವಳೊಂದು ಪ್ರಿಸ್ಕ್ರೈಬ್ ಮಾಡಿರುವಂತ ಮಾತ್ರೆಯನ್ನ ನೀಡಿರ್ತಾಳೆ, ಮತ್ತೆ ಅಬಾರ್ಟ್ ಕೂಡ ಮಾಡಿರ್ತಾಳೆ. ಅಂದ್ರೆ ಅವರು ಖಾಸಗಿಯಾಗಿ ಮಾಡಿರುವಂತದ್ದು. ಸೊ ಆ ನಂತರ ಅದು ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಪಡೆದಿರೋದ ಹಿನ್ನೆಲೆಯಲ್ಲಿ ಅದು ಓವರ್ ಬ್ಲೀಡಿಂಗ್ ಆಗಿ ಆಕೆ ಮೃತಪಟ್ಟಿರುವಂತದ್ದು. ಸೊ ಇಷ್ಟೆಲ್ಲ ಆದ ನಂತರ ಅದು ಒಂದು ಹಂತದಲ್ಲಿ ಒಂದು ತನಿಖೆ ಮಟ್ಟಕ್ಕೆ ಹೋಗುತ್ತೆ. ಇದು ಯಾಕೆ ಆಯ್ತು ಅನ್ನೋದು ತನಿಖೆ ಮಟ್ಟಕ್ಕೆ ಹೋದ ಸಂದರ್ಭದಲ್ಲಿ ಇದು ಇದ್ರದ್ದು ಹಿಂದೆ ಯಾರಿದ್ದಾರೆ ಅಂತ ತಿಳಿದಾಗ ಕವಿತಾ ಅನ್ನೋದೊಂದು ತಿಳಿದು ಬರುತ್ತೆ. ಸೊ ಇವಳು ಈಕೆ ಇವಳ ಜಾಲ ಎಷ್ಟಿದ್ರೆ ಎಷ್ಟು ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಇವಳು ರಾಜ್ಯವ್ಯಾಪಿ ಇರುವ ಮಟ್ಟದಲ್ಲಿ ಕಾಣಿಸ್ತಾ ಇದೆ. ಒಂದ್ ಹಂತದಲ್ಲಿ ನೋಡಿದ್ರೆ ಈಗಾಗಲೇ ಇವಳ ಮೇಲೆ ಇರುವಂತದ್ದು 3 ಪ್ರಕರಣ ಈಕೆ ಮೇಲೆ ದಾಖಲಾಗಿರುವಂತದ್ದು. ಅಂದ್ರೆ ಹಿಂದೆ 3 ಈ ತರದ ಪ್ರಕರಣಗಳಾಗಿದೆ ಅನ್ನೋದು ಕೂಡ ಇದೆ. ಆದ್ರೆ ಇವಳ ಬಳಿ ಇರುವಂತಹ ಆಸ್ತಿ ಮತ್ತು ಇತರ ದಾಖಲೆಗಳನ್ನೆಲ್ಲ ಪರಿಶೀಲನೆ ನಡೆಸಿದಾಗ ಇನ್ನಷ್ಟು ಅನುಮಾನವನ್ನು ಈಡು ಮಾಡಿಕೊಡ್ತಿರುವಂತದ್ದು. ಒಟ್ಟು ಇವಳ ಬಳಿ 5 ಅಕೌಂಟ್ ಅಂದ್ರೆ ಬ್ಯಾಂಕ್ ಅಕೌಂಟ್ ಗಳಿದಾವೆ, ಬೇರೆ ಬೇರೆ ಬ್ಯಾಂಕ್ ಗಳಲ್ಲಿ 5 ಬ್ಯಾಂಕ್ ಅಕೌಂಟ್ ಗಳಿದಾವೆ. ಈ ರೀತಿ ಟ್ರಾನ್ಸಾಕ್ಷನ್ ಗಳು ಮಾಡ್ಕೊ ಅಂದ್ರೆ ಒಂದೇ ಬ್ಯಾಂಕಿಗೆ ಹಾಕಿದ್ರೆ ಸಾಕಷ್ಟು ಅನುಮಾನಗಳು ಬರ್ತವೆ. So in the sense of tax ಈ ರೀತಿಯಲ್ಲಿ ಬರುವಂತದ್ದು ಟ್ರಾನ್ಸಾಕ್ಷನ್ ಸಂದರ್ಭದಲ್ಲಿ. ಸೊ ಈ ರೀತಿಯಲ್ಲಿ ಐದು ಅಕೌಂಟ್ ಗಳನ್ನ ಇಟ್ಕೊಂಡಿರ್ತಾರೆ. ಮತ್ತೆ ಇದು ಸಾಕಷ್ಟು ಆಸ್ತಿಗಳು ಅಂದ್ರೆ ದೊಡ್ಡ ದೊಡ್ಡ ಬಂಗಲೆಗಳನ್ನೆಲ್ಲ ಕಟ್ಟಿಸ್ಕೊಂಡ್ರೆ ಎಲ್ಲವೂ ಕೂಡ ಅಕ್ರಮ ಹಣದಿಂದ ಮಾಡ್ಕೊಂಡಿರುವಂತದ್ದು. ಸೊ ಈ ರೀತಿ ಇದೆಲ್ಲ ಆದ ನಂತರ ಈಗ ತನಿಖೆಗೆ ಒಂದು ಪ್ರತ್ಯೇಕ ತಂಡಗಳನ್ನ ನಡೆಸ್ಕೊಂಡು ತನಿಖಾ ತಂಡವನ್ನ ರಚನೆ ಮಾಡಲಾಗಿದೆ. ಇನ್ನಷ್ಟು ಇವಳನ್ನ ತನಿಖೆಗೆ ಒಳಪಡಿಸಲಾಯ್ತು. ಅಂದ್ರೆ ಇನ್ನಿಷ್ಟು ಏನ್ ಮಾಡಿದೆ ಅಂದ್ರೆ ಇವಳು ಹಿಂದೆ ಒಂದು ಖಾಸಗಿ ಕ್ಲಿನಿಕ್ ನಲ್ಲಿ ಒಂದು ನರ್ಸ್ ಆಗಿ ಕೆಲಸ ಮಾಡ್ಕೊಂಡಿರ್ತಾಳೆ, ಒಂದಷ್ಟು ತಿಳ್ಕೊಂಡಿರ್ತಾಳೆ ಇದ್ರ ಬಗ್ಗೆ, ಒಂದು ಸ್ಕ್ಯಾನಿಂಗ್ ಸೆಂಟರ್ ಅಲ್ಲಿ ವರ್ಕ್ ಮಾಡ್ತಾಳೆ ತಿಳಿದು ಬಂದಿರುವಂತದ್ದು. ಸೊ ಇದ್ರ ಬಗ್ಗೆ ಒಂಚೂರು ತಿಳ್ಕೊಂಡಿರ್ತಾಳೆ, ಅದನ್ನ ಇಲ್ಲಿ ಇದು ಎಲೋಕೇಟ್ ಮಾಡ್ತಾ ಇದ್ದಾಳೆ ಅಷ್ಟೇ. ಅದನ್ನ ಇದು ದುಡ್ಡು ಈಸಿಯಾಗಿ ಸಂಪಾದನೆ ಮಾಡಬಹುದು ಅನ್ನೋದು ಇದ್ರಲ್ಲಿ ತಿಳ್ಕೊಂಡ್ಬಿಟ್ಟಿದ್ದಾಳೆ. ಸೊ ಒಂದೊಂದು ಅವರ ಏನು ಅವ್ರ ಏನು ಅವರ ಬೇಕು ಬೇಡಗಳನ್ನ ತಿಳ್ಕೊಳ್ತಾಳೆ. ಮತ್ತೆ ಅವರ ಕೆಪಾಸಿಟಿ ಏನಿರುತ್ತೆ ಅಂದ್ರೆ ಅವ್ರು ಹಣ ಕೊಡಕ್ಕೆ ಇದ್ದಾರೆ, ಅವರ ತಾಕತ್ತಿತ್ತು ಅಂತಂದ್ರೆ ಅವರನ್ನ ಹಣವನ್ನ ಹೆಚ್ಚಷ್ಟು ಡಿಮಾಂಡ್ ಮಾಡುವಂತದ್ದು. ಸೊ ಒಂದು 50,000 ರಿಂದ 60,000ದವರೆಗೂ ಕೂಡ ಒಂದು ಕೇಸ್ಗಳಿಗೆ ತಗೊಂಡ್ಕೊಳ್ಳೋ ಉದಾಹರಣೆಗಳು ಕೂಡ ಇದೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು ರಂಜಿತಾ.
ಎಸ್ ಗಿರಿಧರ್, ಈಗ ಏನು ಅವಳ ಖಾತೆಗಳಿಗೆ ಕಂದಾಯ ಇಲಾಖೆಯ ಅಧಿಕಾರಿ ಒಬ್ರು ಹಣವನ್ನ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾವ ಉದ್ದೇಶಕ್ಕೆ ಹಣ ವರ್ಗಾವಣೆ ಮಾಡಿದ್ದಾರೆ, ಯಾರೇ ಅಧಿಕಾರಿ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಗಿರಿಧರ್?
ಇದು ಪ್ರಮುಖವಾಗಿ ನೋಡೋದಾದ್ರೆ ಈ ಕಂದಾಯ ಅಧಿಕಾರಿ ಯಾಕೆ ಈಕೆ ಅಕೌಂಟ್ಗೆ ಹಣ ಜಮಾವಣೆ ಮಾಡ್ತಾ ಇದಾರೆ ಅನ್ನೋದು ಕೂಡ ಈಗ ಒಂದಷ್ಟು ತನಿಖೆ ಹಂತದಲ್ಲಿ ಇರೋದ್ರಿಂದ ಅದಿನ್ನಷ್ಟು ಮಾಹಿತಿ ಲಭ್ಯ ಆಗಿಲ್ಲ. ಆದ್ರೆ ಇನ್ನಷ್ಟು ಅದು ತನಿಖೆ ಅಂದ್ರೆ ಅಧಿಕಾರಿಗಳಂದ್ರೆ ಪ್ರತ್ಯೇಕ ತಂಡಗಳನ್ನ ಮಾಡಿ ಈ ರೀತಿ ತಂಡಗಳನ್ನ ರಚನೆ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಅಧಿಕಾರಿ ಯಾರು ಮತ್ತು ಈ ಆತನಿಗೂ ಈಕೆ ಏನು ಸಂಬಂಧ ಅನ್ನೋದು ಕೂಡ ಅಷ್ಟೇನು ಬಯಲಿಗೆ ಆಗ್ಬೇಕಾಗಿದೆ. ಆದ್ರೆ ಒಂದ್ ಹಂತದಲ್ಲಿ ಈಗ ಈಕೆ ವಶದಲ್ಲಿ ಇರೋದ್ರಿಂದ ಇದು ತನಿಖೆ ಚುರುಕುಗೊಂಡಿದೆ. ಹಾಗಿದ್ರೆ ಈ ಬಾಗಲಕೋಟೆ ಮಾತ್ರನಾ ಅಥವಾ ಸುತ್ತಮುತ್ತ ಪ್ರದೇಶಗಳಲ್ಲಿ ಈ ತರ ಟಾರ್ಗೆಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ತಿಳಿದು ಬರುವಂತದ್ದು. ಈ ಮುಖ್ಯವಾಗಿ ನಾವು ನೋಡೋದಾದ್ರೆ ರಾಜ್ಯದಲ್ಲಿ ಇದು ಪ್ರಕರಣ ಇದೇ ಮೊದಲಲ್ಲ, ಮಂಡ್ಯ ಭಾಗದಲ್ಲಿ ಮತ್ತು ಬೆಂಗಳೂರು ಭಾಗದಲ್ಲಿ ಇದು ಆಗಿದ್ದು, ಇತ್ತೀಚೆಗೆ ಆಗಿತ್ತು ಇದು ಪ್ರಕರಣ.
ಹೌದು.
ಮಂಡ್ಯ ಭಾಗದ ಪಾಂಡವಪುರದಲ್ಲಿ 2-3 ದಿನ ಹಿಂದೆ ಅಷ್ಟೇ ಒಂದು ಆಗಿತ್ತು ಪ್ರಕರಣ ಆಗಿತ್ತು. ಅದು ಮತ್ತೆ ಅಕ್ಕಿ ಹಿಂದೆ ಕೂಡ ಆಲೆ ಮನೆಯಲ್ಲಿ ಇದ್ ಮಾಡ್ತಾ ಇದ್ದಂತ ಪ್ರಕರಣ ಆಗಿತ್ತು.
ಎಸ್ ಎಸ್.
ಮತ್ತೆ ಬೈಯಪ್ಪನಹಳ್ಳಿ ಅಲ್ಲಿದ್ದಂತ ಒಂದು ಕಿಂಗ್ ಪಿನ್ಗಳ ಸುಮಾರು 9 ಮಂದಿಯನ್ನ ಅರೆಸ್ಟ್ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಕೇಳಿ ಬಂದಂತ ಅವರು ಕೂಡ ಇದೇ ತರ ಅರೆಸ್ಟ್ ಆಗಿದ್ರು. ಅಂದ್ರೆ ಖಾಸಗಿ ಕ್ಲಿನಿಕ್ ಅಲ್ಲಿ ಕೆಲಸ ಮಾಡ್ತಿದ್ದವರು ಶ್ರುತಿ ಮತ್ತೆ ಅಶ್ವಿನಿ ಅಂತ ಅವರು ಕೂಡ ಈಗ ವಶದಲ್ಲಿದ್ದಾರೆ. ಅವರಿಂದ ಕೂಡ ಬೇಕಿಷ್ಟು ಸಾಕಷ್ಟು ಅವ್ರದ್ದು ಇಂಟರ್ಸ್ಟೇಟ್ ಅವರಿಗೆ ಡೀಲಿಂಗ್ ಮಾಡ್ತಿರುವಂತ ಅವರು. ಇವರು ಏನು ಅಂತಂದ್ರೆ ಏನು ಆರ್ಡರ್ ಇರೋದು ಅಂದ್ರೆ ಸ್ಕ್ಯಾನಿಂಗ್ ಮಾಡಿದ್ನ ಬಹಿರಂಗ ಪಡಿಸಬಾರ್ದು ಅನ್ನೋದನ್ನ ಒಂದು ಕಾನೂನೇ ಇದೆ. ಅದನ್ನೇ ಯೂಸ್ ಮಾಡಿಕೊಂಡು ಈ ರೀತಿಯ ವ್ಯಕ್ತಿಗಳು, ನರ್ಸ್ಗಳು ಅವ್ರವ್ರ ಒಳೊಳಗೆ ಇಟ್ಕೊಂಡು ಅವರಿಗೆ ಒಂದೊಂದು ಮೆಸೆಂಜರ್ಗಳು ಇರ್ತಾರೆ. ಇಂಥದಕ್ಕೆ ಒಂದೊಂದು ಪ್ರತಿಯೊಂದಕ್ಕೂ ಒಬ್ಬೊಬ್ರು ಇರ್ತಾರೆ ರಂಜಿತಾ. ಇದರಲ್ಲಿ ಹೆಂಗಂದ್ರೆ ಒಂದು ಕ್ಲಿನಿಕ್ ಅಂತ ಒಂದು ಈ ತರದ ಕ್ಲಿನಿಕ್ ಅಂದ್ರೆ ಪ್ರೈವೇಟ್ ಕ್ಲಿನಿಕ್ ಅಲ್ಲಿ ಈ ರೀತಿ ಸ್ಕ್ಯಾನಿಂಗ್ ಬರ್ತಾರೆ ಅಂತಂದಾಗ ಅವ್ರಿಗೆ ಹೆಣ್ಣು ಮಗು ಬೇಡ ನಮ್ಗೆ ತೆಗಿಸ್ಬೇಕು ಅಂತ ಹೇಳಿ ಅಲ್ಲಿ ಸಾಮಾನ್ಯವಾಗಿ ಕ್ಲಿನಿಕ್ಗಳು ಒಪ್ಪೋದಿಲ್ಲ ಇದನ್ನ, ಸ್ಕ್ಯಾನಿಂಗ್ ಸೆಂಟರ್ಗಳು.
ಹ್ಮ್ ಹ್ಮ್ ಎಸ್ ಎಸ್
ಆದ್ರೆ ಇಂಥವರನ್ನ ನಾವು ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ತೆಗಿಸ್ಬೇಕಂದ್ರೆ ಹೆಣ್ಣು ಮಗುನ ತೆಗಿಸ್ಬೇಕು ಅಂತ ಹೇಳಿ ಬಂದಿರ್ತಾರಲ್ಲ, ಅಂತವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಅವ್ರ ಹತ್ರ ನೀವು ಹಣ ಕೊಡಿ, ನಾವು ಇದ್ ಮಾಡ್ಕೊಡ್ತೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಮಂಡ್ಯ ಪ್ರಕರಣದಲ್ಲೂ ಇದು ಸೇಮ್ ಆಗಿರುವಂತದ್ದು. ಅವ್ರು ಹೇಗೆ ಅಂದ್ರೆ ಈ ಮಗುವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಅದನ್ನ ಒಂದಷ್ಟು ಹಣನ ಮೊದಲು ಅಡ್ವಾನ್ಸ್ ಆಗಿ ತಗೊಳ್ತಾರೆ, ಅವ್ರಿಗೆ ಟ್ಯಾಬ್ಲೆಟ್ ಅನ್ನ ನುಂಗಿಸ್ತಾರೆ, ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋ ನೆಪದಲ್ಲಿ ಒಂದು ಓಮ್ನಿ ಅಂದ್ರೆ ಮಾರುತಿ ಓಮ್ನಿ ವ್ಯಾನ್ ಒಳಗೆ ಅಬಾರ್ಟ್ ಮಾಡುವಂಥದ್ದು ಈ ರೀತಿ ಆಗಿರುವಂತದ್ದು.
ಹ್ಮ್ ಹ್ಮ್
ಬಟ್ ಈ ಕೇಸ್ನಲ್ಲೂ ಕೂಡ ಅದೇ ರೀತಿ ಒಂದು ವ್ಯಾನ್ ಒಳಗೆ ಅಬಾರ್ಟ್ ಮಾಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು.
ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ, ಅದಕ್ಕೆ ಒಂದು ಈ ತರ ಆದ್ಮೇಲೆ ಅದಕ್ಕೊಂದು ರೆಸ್ಟ್ ತಗೊಳ್ಬೇಕು ಅಂತ ಹೇಳಿ ಒಂದಿರುತ್ತೆ. ಸೊ ಎಲ್ಲ ಯಾವ ಹಂತದಲ್ಲೂ ಕೂಡ ಅಂದ್ರೆ ಒಂದು ಹಂತದಲ್ಲಿ ಇದು ಆಯ್ತು ಅಂದ ತಕ್ಷಣ ತಕ್ಷಣ ಅವರು ಡಿಸ್ಚಾರ್ಜ್. ಸೊ ಆಕೆ ಇಲ್ಲಿ ಹೋಗ್ತಾಳೆ, ಅದು ಒಂದು ಪೇನ್ ಆಗುವಂತ ಒಂದು ಸಿಚುವೇಶನ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಬ್ಲೀಡಿಂಗ್ ಗಳು ಇರ್ತವೆ ಮತ್ತು ಅವಳಿಗೆ ಸಂಪೂರ್ಣ ಬ್ಲಡ್ ಲಾಸ್ ಆದಾಗ ಅವಳಿಗೆ ಶಕ್ತಿನೂ ಕೂಡ ಇರೋದಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಹಾಸ್ಪಿಟಲ್ ವ್ಯವಸ್ಥೆ ಆಗ್ಬೇಕು, ಒಳ್ಳೆ ಕೇರ್ ತಗೊಳ್ಲಿಕ್ಕೆ ಇರ್ಬೇಕು. ಅಂದ್ರೆ ಈ ಮಹಿಳೆ ಏನಾಗಿರ್ತಾಳೆ ಈಗ ಅಂದ್ರೆ ಈಗ ಏನ ಸೋನಾಲಿ ಏನಿರ್ತಾಳೆ, ಅವಳು ಬಂದಾಗ ಅವಳು ಒಬ್ಬಂಟಿಯಾಗಿ ಬಂದಿರ್ತಾಳೆ, ಆಪರೇಷನ್ ಮಾಡಿಸ್ಕೊಂಡಿರ್ತಾಳೆ. ಆ ನಂತರ ಪ್ರಕರಣ ದಾಖಲಾಗುತ್ತೆ. ಈಗ ಸಂಬಂಧಪಟ್ಟಂಗೆ ಹೆಣ್ಣು ಮಗು ಆಗಿದ್ದ ಕಾರಣಕ್ಕೆ ಗಂಡನ ಮನೆಯಿಂದ ಪ್ರೆಷರ್ ಇರುತ್ತೆ, ಮತ್ತೆ ಹೆಣ್ಣು ಮಗು ಆಯ್ತು ಅಂತ ಹೇಳಿ. ಅದ್ರಲ್ಲಿ ಒಂದು ಆಕ್ಚುಲಿ ಹೆಣ್ಣನ್ನೇ ಸಾಕ್ಷಿನೇ ಆಗಿರೋದಿಲ್ಲ. ಯಾಕಂದ್ರೆ ಒಂದು ಮಗು ಆಗ್ಬೇಕು ಅಂದ್ರೆ ಇದು ತಾಯಿ ಇರ್ತಲ್ಲ, ಅವಳು ಮಾತ್ರ ಅಲ್ಲ, ಅವ್ರ ಕುಟುಂಬದವ್ರು ಕೂಡ ಇರ್ತಾರೆ, ಇನ್ವಾಲ್ವ್ ಆಗಿರ್ತಾರೆ. ಸೊ ಈ ತರ ಇನ್ವಾಲ್ವ್ ಆಗಿರೋದ್ರಿಂದ ಇದು ಆ ಕುಟುಂಬದವ್ರ ಮೇಲೆ ಕೇಸ್ ಆಗಿರುವಂತದ್ದು.
ಹೌದು. ಹ್ಮ್
ಅಂದ್ರೆ ಈ ಪ್ರಕರಣಗಳಲ್ಲಿ ಏನೇನ್ ಆಗಿರ್ತಾರೆ, ಅಬೌಟ್ ಮಾಡಿರೋ ಕೇಸ್ಗಳಲ್ಲಿ ಎಲ್ಲಾ ಕೂಡ ಪ್ರಕರಣಗಳನ್ನು ದಾಖಲಿಸ್ಕೊಂಡು ಆ ಕುಟುಂಬದವ್ರ ಮೇಲೆ ಕ್ರಮಗಳಾಗ್ತಿರುವಂತ ಆಗ್ತಾನೆ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಈ ತರದ್ದು ಮಧ್ಯ ಮಧ್ಯದಲ್ಲಿ ಮಾಡ್ತಿರುವಂತಹ ಈ ದಂಧೆಕೋರರು ಇದ್ದಾರೆ, ಇದರಲ್ಲಿ ಈ ದಂಧೆಕೋರಗಳನ್ನ ಪತ್ತೆ ಹಚ್ಚಿ ಕೆಲಸವನ್ನ ಮಾಡಬೇಕಾದ ಕೆಲಸಗಳಾಗಬೇಕಾಗಿದೆ ರಂಜಿತಾ.
ಹ್ಮ್ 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 ಎಸ್ ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಹೆಣ್ಣು ಭ್ರೂಣ ಹತ್ಯೆ ಮಾಡುವಂಥದ್ದು ಕಾನೂನು ಪ್ರಕಾರ ತಪ್ಪು ಅಂತ ಎಲ್ರಿಗೂ ಗೊತ್ತು, ಎಲ್ಲ ಸಾಮಾನ್ಯ ಜನರಿಗೂ ಊಟ ತಿಳಿದಿರುವಂತ ವಿಷಯ ಇದು. ಈ ರೀತಿಯಾಗಿ ಅಕ್ರಮ ಗರ್ಭಪಾತ ಮಾಡುವಂತ ಕೇಸ್ಗಳು ಎಷ್ಟು ದಿನದಿಂದ ದಿನ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ರೆ, ಎಸ್ ಈಗ ಅಷ್ಟೇ ಗಿರಿಧರ್ ಹೇಳ್ದಾಕೆ ಎಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಮಂಡ್ಯದಲ್ಲೂ ಕೂಡ ಇದೇ ರೀತಿ ಪ್ರಕರಣ ಆಯ್ತು. ಏನೋ ಒಂದು ವ್ಯಾನ್ ಒಳಗೆ ಮಾಡುವಂಥದ್ದು, ಆಲೆಮನೆ ಒಳಗಡೆ ಮಾಡುವಂಥದ್ದು, ಮನೆಯಲ್ಲೇ ಅಂದ್ರೆ ಏನು ಈ ನರ್ಸ್ ಆಗಿ ಮಾಡಿರ್ತಾರೆ, ಇವ್ರಿಗೊಂದು ತಿಳ್ಕೊಂಡಿರ್ತಾರೆ, ಈ ರೀತಿಯಾಗಿ ಟ್ಯಾಬ್ಲೆಟ್ಸ್ ಕೊಟ್ರೆ ಈ ರೀತಿಯಾಗಿ ಗರ್ಭಪಾತ ಆಗುತ್ತೆ ಅಂತ. ಒಂದು ದುಡ್ಡು ಮಾಡ್ಬೇಕು ಅನ್ನೋ ಒಂದು ಕೆಟ್ಟ ತನಕ್ಕೆ ಬಿದ್ದು ಈ ರೀತಿಯಾಗಿ ಏನು ಅಕ್ರಮವಾಗಿ ಗರ್ಭಪಾತ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ. ಎಸ್, ಏನು ಈ ರೀತಿಯಾಗಿ ಬಾಗಲಕೋಟೆಯಲ್ಲಿ ಅಕ್ರಮ ಗರ್ಭಪಾತದಿಂದ ಮಹಾರಾಷ್ಟ್ರದ ಸೋನಾಲಿ ಸಾವನ್ನಪ್ಪಿದ್ರು. ಈಗ ಈ ಪ್ರಕರಣದಷ್ಟು ಬಗ್ಗದಷ್ಟು ಬೇರೆ ಬೇರೆ ಹಾದಿಯಲ್ಲಿ ಹೋಗ್ತಾ ಇರುವಂತದ್ದು. ಈಗ ಏನೋ ಅಧಿಕಾರಿಯಿಂದ ಏನು ಅವಳ ಖಾತೆಗೆ ಹಣವನ್ನು ಕೂಡ ಮಜಾ ಮಾಡಿರುವಂತದ್ದು. ಈ ಬಗ್ಗೆ ತನಿಖೆ ಕೂಡ ಆಗ್ತಾ ಇದೆ, ಕಾದ್ ನೋಡ್ಬೇಕಾಗಿದೆ. ಅಧಿಕಾರಿಗೂ ಈ ಆರೋಪಿ ಕವಿತಾಗೂ ಏನ್ ಸಂಬಂಧ, ಯಾಕೆ ಅಧಿಕಾರಿ ಹಣವನ್ನ ಹಾಕಿದ್ದು, ಇನ್ನು ಎಷ್ಟರ ಒಂದು ಜನರ ಗುಂಪು ಇವಳ ಹಿಂದೆ ಇದೆ, ಇದೆಲ್ಲವೂ ಕೂಡ ತನಿಖೆಯ ನಂತರ ತಿಳಿದು ಬರ್ಬೇಕಾಗಿದೆ. ಈಗ ಒಂದು ಪುಟ್ಟ ವಿರಾಮ, ವಿರಾಮದ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಪರಿಷತ್ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನ ಬಲ್ಕಿಶ್ ಬಾನು ಆಯ್ಕೆಯಾಗಿದ್ದಾರೆ. ಇನ್ನು ಎಂಎಲ್ಸಿಯಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮುಖ್ಯಮಂತ್ರಿ ಅಧಿಕೃತ ನಿವಾಸ ಕಾವೇರಿಗೆ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವರ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ತಳಮಟ್ಟದ ಕಾರ್ಯಕರ್ತೆಯಾಗಿ ದುಡಿದ ನನಗೆ ವಿಧಾನ ಪರಿಷತ್ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಎಂದು ಖುಷಿಪಟ್ಟಿದ್ದಾರೆ.
Okay ma'am, thank you.
ಆಯ್ಕೆ ಮಾಡಿದೆ. ಸೊ ನಿಮಗೆ ನಿರೀಕ್ಷೆ ಇತ್ತಾ, ಪ್ರಯತ್ನ ಏನಾದ್ರು ಮಾಡಿದ್ರಾ?
ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾನು ವಿವಿಧ ಹಂತಗಳಲ್ಲಿ ಆಯ್ಕೆಯಾಗಿ ಬಂದೆ, ಪಕ್ಷಕ್ಕೆ ದುಡಿದಿದ್ದೇನೆ. ನನಗೆ ನಂಬಿಕೆ ಇತ್ತು, ಪಕ್ಷ ಕಾರ್ಯಕರ್ತರಿಗೆ ಎಂದೂ ಕೈ ಬಿಡಲ್ಲ, ಕೈ ಹಿಡಿತಾರೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟು ಕೇಳಿದ್ದೆ. ಬಟ್ ನನಗೆ ಹೈಕಮಾಂಡ್ ಅವರು, ಅಧ್ಯಕ್ಷರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, AICC ಅಧ್ಯಕ್ಷರು ನನಗೆ ಒಂದು ಮಹಿಳೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ.
ಸಾಕಷ್ಟು ಜನ ತಮ್ಮ ಸಮುದಾಯದಲ್ಲೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಅವ್ರನ್ನೆಲ್ಲರನ್ನೂ ಮೀರಿ ನಿಮ್ಮನ್ನ ಆಯ್ಕೆ ಮಾಡಿದೆ ಅಂದ್ರೆ ಯಾವ ತರ ನಿರೀಕ್ಷೆ ಇದೆ ಅಂತ?
ನಾನು ಗ್ರಾಸ್ ರೂಟ್ ಲೆವೆಲಿಂದಾನೇ ಬಂದಿದ್ದೀನಿ, ಕೆಳ ಹಂತದಿಂದ ಬಂದಿದ್ದೀನಿ. ನಾನು ಕಾಲೇಜಲ್ಲೂ ಕೂಡ ಯೂನಿಯನ್ ಲೀಡರ್ ಆಗಿದ್ದೆ. ಹಾಗಾಗಿ ಜನಸಂಪರ್ಕ ನನಗೆ ಹೆಚ್ಚಿದೆ. ಜನರ ಸಮಸ್ಯೆ ಅರ್ಥ ಮಾಡ್ಕೊಂಡು ನಾನು ಬಗೆಹರಿಸ್ತೀನಿ ಅಂತ ಬಗೆಹರಿಸ್ಕೊಂಡು ಬಂದಿರತಕ್ಕಂಥ ವಿಷಯಗಳನ್ನು ಪಕ್ಷ ಪರಿಗಣನೆ ತರಿಸಿ ನನಗೆ ಒಂದು ಅವಕಾಶ ನೀಡಿದೆ.
ಘೋಷಣೆ ಆಗೋಕ್ಕಿಂತ ಮುಂಚೆ ನಿಮ್ಗೆ ಆಯ್ಕೆ ಮಾಡಿದೆ. ಸೊ ನಿಮಗೆ ನಿರೀಕ್ಷೆ ಇತ್ತಾ, ಪ್ರಯತ್ನ ಏನಾದ್ರು ಮಾಡಿದ್ರಾ?
ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ. ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ನಾನು ವಿವಿಧ ಹಂತಗಳಲ್ಲಿ ಆಯ್ಕೆಯಾಗಿ ಬಂದೆ, ಪಕ್ಷಕ್ಕೆ ದುಡಿದಿದ್ದೇನೆ. ನನಗೆ ನಂಬಿಕೆ ಇತ್ತು, ಪಕ್ಷ ಕಾರ್ಯಕರ್ತರಿಗೆ ಎಂದೂ ಕೈ ಬಿಡಲ್ಲ, ಕೈ ಹಿಡಿತಾರೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟು ಕೇಳಿದ್ದೆ. ಬಟ್ ನನಗೆ ಹೈಕಮಾಂಡ್ ಅವರು, ಅಧ್ಯಕ್ಷರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, AICC ಅಧ್ಯಕ್ಷರು ನನಗೆ ಒಂದು ಮಹಿಳೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ.
ಸಾಕಷ್ಟು ಜನ ತಮ್ಮ ಸಮುದಾಯದಲ್ಲೂ ಕೂಡ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರು. ಅವ್ರನ್ನೆಲ್ಲರನ್ನೂ ಮೀರಿ ನಿಮ್ಮನ್ನ ಆಯ್ಕೆ ಮಾಡಿದೆ ಅಂದ್ರೆ ಯಾವ ತರ ನಿರೀಕ್ಷೆ ಇದೆ ಅಂತ?
ನಾನು ಗ್ರಾಸ್ ರೂಟ್ ಲೆವೆಲಿಂದಾನೇ ಬಂದಿದ್ದೀನಿ, ಕೆಳ ಹಂತದಿಂದ ಬಂದಿದ್ದೀನಿ. ನಾನು ಕಾಲೇಜಲ್ಲೂ ಕೂಡ ಯೂನಿಯನ್ ಲೀಡರ್ ಆಗಿದ್ದೆ. ಹಾಗಾಗಿ ಜನಸಂಪರ್ಕ.
ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬುದ್ಧ ಪೂರ್ಣಿಮೆ ಪ್ರಯುಕ್ತ ಬೌದ್ಧ ಧಮ್ಮ ಸ್ವೀಕಾರ ಸಮಾರಂಭ ನಡೆಯಿತು. ಇನ್ನು ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿರುವ ಡಾಕ್ಟರ್ BR Ambedkar ಆಟದ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಲವರು ಧಮ್ಮ ದೀಕ್ಷಾ ಸ್ವೀಕಾರ ಮಾಡಿದ್ರು. ಇನ್ನು ಸಮಾರಂಭದಲ್ಲಿ ಭಾಗವಹಿಸಿದ ಬಾಂತೀಜಿಗಳು ಭಗವಾನ್ ಬುದ್ಧರು ಬೋಧಿಸಿದ ತ್ರಿಸರಣ ಮತ್ತು ಪಂಚಶೀಲ ತತ್ವಗಳನ್ನ ಕೂಡ ಬೋಧಿಸಿದ್ರು. ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.